ಲಂಚಕ್ಕೆ ಫೋನ್ ಪೇ ಬಳಸಿದ ಮಾಪನ ಸೌಧ ಅಧಿಕಾರಿಗಳು lokayukta raid ವೇಳೆ ಪತ್ತೆ. ಲಂಚಕ್ಕೆ ಬೇಡಿಕೆ ಹಾಗೂ ಫೈಲ್ ಪೆಂಡಿಂಗ್ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಇಂದು ಮಾಪನ ಸೌಧದ ಮೇಲೆ lokayukta ದಾಳಿ ನಡೆಸಿದೆ. lokayukta ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ಹಾಗೂ ಉಪಲೋಕಾಯುಕ್ತರಾದ ನ್ಯಾಯಮೂರ್ತಿ ಬಿ ವೀರಪ್ಪ ಹಾಗೂ ಫಣೀಂದ್ರ ನೇತೃತ್ವದಲ್ಲಿ ದಾಳಿ ನಡೆಸಲಾಗಿದೆ. ಮಾಪನ ಸೌಧದ ಮೇಲೆ ದಾಳಿ ಮಾಡಿದ lokayukta ಅಧಿಕಾರಿಗಳು ಅಚಾನಕ್ಕಾಗಿ ಸಿಬ್ಬಂದಿಗಳ ಫೋನ್ ಪೇ ಚೆಕ್ ಮಾಡಿದ್ದಾರೆ. ಈ ವೇಳೆ ಹಣ ವರ್ಗಾವಣೆ ಮಾಡಿಕೊಂಡ ವಿಚಾರ ತಿಳಿದು lokayukta ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಹೀಗಾಗಿ ಅಧಿಕಾರಿಗಳ ಫೋನ್ ಪೇಗಳನ್ನ ಕೂಡ ಪರಿಶೀಲನೆ ನಡೆಸಲಾಗ್ತಿದೆ. ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಹೇಗೆ ನಿಮ್ಮ ಅಕೌಂಟಿಗೆ ಬಂತು ಎಂದು ಜ್ಯೋತಿ ಎಂಬ ಸಿಬ್ಬಂದಿಗೆ ವೀರಪ್ಪ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದಷ್ಟೇ ಅಲ್ಲದೆ ಮುಂದಿನ ಹತ್ತು ದಿನಕ್ಕೂ ಹಾಜರಾತಿ ಪುಸ್ತಕದಲ್ಲಿ ಮಾಪನದ ಸಿಬ್ಬಂದಿ ಸಹಿ ಮಾಡಿರುವ ವಿಚಾರವು ಬೆಳಕಿಗೆ ಬಂದಿದ್ದು lokayukta ಅಧಿಕಾರಿಗಳೇ ದಿಗ್ಭ್ರಮೆಗೊಂಡಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರ ಕಚೇರಿ ಹಿಂಭಾಗದಲ್ಲಿರುವ ತೂಕ ಮತ್ತು ಅಳತೆ ಮೌಲ್ಯಮಾಪನ ಕಚೇರಿಗೆ ದಿಢೀರ್ ದಾಳಿ ನಡೆಸಿದ ಉಪಲೋಕಾಯುಕ್ತರಾದ ಫಣೇಂದ್ರ ಮತ್ತು ವೀರಪ್ಪನವರ ತಂಡ ಅಲ್ಲಿನ ಅವ್ಯವಸ್ಥೆಯನ್ನ ಕಂಡು ರಾಜಧಾನಿಯಲ್ಲಿ ಈ ರೀತಿ ವ್ಯವಸ್ಥೆ ಎಲ್ಲೂ ನೋಡೇ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. lokayukta ಅಧಿಕಾರಿಗಳು ದಾಳಿ ನಡೆಸಿದ ಸಂದರ್ಭದಲ್ಲಿ ಕಚೇರಿಯ ಕೆಲ ವಿಭಾಗ ಬೀಗ ಹಾಕಲಾಗಿತ್ತು. ಇದನ್ನ ಕೇಳಿದಾಗ ಅಧಿಕಾರಿಗಳು ಇನ್ನ ಬರಬೇಕು ಎಂದು ಅಲ್ಲಿದ್ದ ಡಿ ದರ್ಜೆ ನೌಕರರು ಹೇಳಿದಾಗ ಸಮಯ ಹನ್ನೊಂದು ಗಂಟೆಯಾಗಿದೆ, ಇನ್ನು ಎಲ್ಲಿದ್ದಾರೆ ಎಂದು ಪ್ರಶ್ನಿಸಿದರು. ಹಾಜರಿ ಪುಸ್ತಕವನ್ನ ನೋಡಿದಾಗ ಕೆಲವರು ಸಹಿ ಹಾಕಿದ್ದರು, ಅವರ ಆಸನದಲ್ಲಿ ಇಲ್ಲದಿದ್ದನ್ನ ಗಮನಿಸಿ ನಂತರ ಕೆಲವರು ಗೈರಾಜರಾಗಿರುವುದರ ಬಗ್ಗೆ ಯಾವುದೇ ಸ್ಪಷ್ಟ ಉತ್ತರ ನೀಡಿಲ್ಲ. lokayukta ದಾಳಿ ನಡೆದಿದೆ ಎಂಬ ವಿಷಯ ತಿಳಿಯುತ್ತಿದ್ದಂತೆ ಕೆಲ ನೌಕರರು ಅಲರ್ಟ್ ಆಗಿದ್ದು ಕಚೇರಿಯ ಹೊರಗೆ ಕಾಣಿಸಿಕೊಂಡಿದ್ದಾರೆ. lokayukta ಅಧಿಕಾರಿಗಳು ದಾಳಿ ನಡೆಸಿದ ಸಂದರ್ಭದಲ್ಲಿ ಕಚೇರಿಯ ಕೆಲ ವಿಭಾಗ ಬೀಗ ಹಾಕಲಾಗಿತ್ತು. ಇದನ್ನ ಕೇಳಿದಾಗ ಅಧಿಕಾರಿಗಳು ಇನ್ನ ಬರಬೇಕು ಎಂದು ಅಲ್ಲಿದ್ದ ಡಿ ದರ್ಜೆ ನೌಕರರು ಹೇಳಿದಾಗ ಸಮಯ ಹನ್ನೊಂದು ಗಂಟೆಯಾಗಿದೆ, ಇನ್ನು ಎಲ್ಲಿದ್ದಾರೆ ಎಂದು ಪ್ರಶ್ನಿಸಿದರು.
ಎಪ್ಪತ್ತೆಂಟು ಟೋಟ್ಲು ನಾಲ್ಕು ಲಕ್ಷ ನಲವತ್ತು ಸಾವಿರ ಐನೂರ ನಲವತ್ತು. ಇಷ್ಟು ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ obtain permission from the controller, higher officer. ಕೇಳಿದಾಗ ನಮ್ಮ ಕಂಟ್ರೋಲರ್ ಕೇಳಿದ್ರೆ ನಾನು ಯಾವುದು ಪರ್ಮಿಷನ್ ಕೇಳಿಲ್ಲ ಅಂತ ಹೇಳಿದ್ದಾರೆ. ಇದು ಮಿಸ್ಕಾಂಡಕ್ಟ್. ಇಷ್ಟು ಅಮೌಂಟ್ ನಾವೆಲ್ಲ ಅಷ್ಟೇ ಒಂದು ವರ್ಷ ಕೊಡ್ಬೇಕು ಅಂತ ಕೇಳಿದ್ವಿ, ಅದು ಬಂದ್ಮೇಲೆ ಅಷ್ಟೇ ತಗೊಂಡ್ವಿ ಕಾನೂನು.
ಒಂದೊಂದು ಫ್ಲೋರ್ ಆರಿಸ್ಕೊಂಡು ಇವತ್ತು ಬೆಳಿಗ್ಗೆ ಬೆಳಗ್ಗೆ ಒಂದು ಗಂಟೆಗೆ ಮಧ್ಯಾಹ್ನ ವಿಸಿಟ್ ಮಾಡಿದಂಥ ಸಂದರ್ಭ ಮೂರನೇ ಫ್ಲೋರು ನನಗೆ ಅಲರ್ಟ್ ಆಗಿತ್ತು. ಮೂರನೇ ಫ್ಲೋರ್ ಹೋದಂಥ ಸಮಯದಲ್ಲಿ ಎಲ್ಲ ಬ್ಲಾಕ್ಗಳು ಕೂಡ ಲಾಕ್ ಮಾಡಲಾಗಿತ್ತು. ಆಮೇಲೆ ಆ ನಂತರ ಫೋನ್ ಮಾಡಿದ್ರೆ ಒಬ್ರಿಗೂ ಫೋನ್ ಎತ್ತಾ ಇಲ್ಲ. ಪಬ್ಲಿಕ್ ಸರ್ವೆಂಟ್ಸ್ ಎಲ್ಲೇ ಇದ್ರೂ ಕೂಡ, ಅವ್ರ ಆಫೀಸ್ನಲ್ಲಿ ಇಲ್ಲದೆ ಇದ್ರೂ ಕೂಡ, ಎಲ್ಲಿದೆ ನಾವು ಫೋನ್ ಮಾಡಿದ್ರು ಕೂಡ ಅವ್ರು ತಿಳಿಸ್ತಕ್ಕಂಥ ಒಂದು ಕರ್ಟಸಿ ಕೂಡ ಇವತ್ತಿನ ತೋರಿಸ್ತೀವಿ. ಅಸಿಸ್ಟೆಂಟ್ ಕಂಟ್ರೋಲರ್ ಇದ್ದಾರೆ, ಅವ್ರು ಇದುವರೆಗೂ ಫೋನ್ ರಿಸೀವ್ ಮಾಡಿಲ್ಲ, ಫೋನ್ ಎತ್ತಿಲ್ಲ, ಮಾತಾಡಿಲ್ಲ. ಅವರು ಇದನ್ನ ತಮ್ಮ ಚೇಂಬರ್ನ ಲಾಕ್ ಮಾಡ್ಕೊಳ್ಳೋದು. ಪ್ರತಿಯೊಬ್ಬರು ಕೇಳಿದ್ರೆ ಕೇಳಿದ್ರೆ ಅವರ ಬೇರೆ ಯಾರು ಸ್ಟಾಫ್ ರೂಮ್ ನಲ್ಲಿ ಕೆಲಸ ಮಾಡೋದು ಅಂತಂದ್ರೆ ನಮ್ಗೆ ಒಬ್ರು ಪ್ಯೂನು ಇಲ್ಲ, ನಮ್ಗೆ ಅಟೆಂಡರ್ ಇಲ್ಲ, ಯಾರು ಇಲ್ಲ, ನಾವೊಬ್ಬರೇ ಅದಕ್ಕೋಸ್ಕರ ಲಾಕ್ ಮಾಡ್ಕೊಂಡಿರ್ತೀವಿ ಅಂತಕ್ಕಂಥ ಉತ್ತರವನ್ನ ಕೊಡ್ತಾರೆ. ಆಮೇಲೆ ಇಬ್ರು ಬಂದ್ರು, ಮಂಜುನಾಥ್ ಅನ್ನೋರು ಒಬ್ರು ಬಂದ್ರು, ಇನ್ನೊಬ್ರು ಬಂದ್ರು. ಅವ್ರದ್ದು ಅಟೆಂಡೆನ್ಸ್ ರಿಜಿಸ್ಟರ್ ತೋರಿಸ್ಕೊಂಡ್ರೆ ಒಂದು ವಾರದಿಂದ ಇವ್ರು ಸೈನ್ ಹಾಕಿಲ್ಲ. ಅವ್ರು ಹೇಳೋದು ಮೂರ್ ದಿನ ನಾನು ತುಮಕೂರ್ಗೆ ಹೋಗ್ತೀನಿ, ಮೂರ್ ದಿನ ಇಲ್ಲಿ ಸೈನ್ ಮಾಡ್ತೀನಿ, ಮೂರ್ ದಿನ ಇಲ್ಲಿರೋದಕ್ಕೂ ಕೂಡ ಅದರಲ್ಲೂ ಕೂಡ ಖಾಲಿ ಬಿದ್ದಿದೆ, ಅದನ್ನು ಅವರು ಸೈನ್ ಮಾಡಿಲ್ಲ. ಆಮೇಲೆ ಅವರು ಎಲ್ಲಿಗೆ ಹೋಗಿದ್ರಿ ಅಂತ ಕೇಳಿದ್ರೆ ನಾವು ರೆಮಿಟೆನ್ಸ್ ಮಾಡೋದಕ್ಕೆ ಬ್ಯಾಂಕ್ ಹೋಗಿದ್ದೆ ಅಂತ ಹೇಳ್ತಾರೆ. ಆದ್ರೆ ಎಲ್ರಿ ನೀವು ಮೂಮೆಂಟ್ ರಿಜಿಸ್ಟರ್, ನೀವು ಆಫೀಸಿಗೆ ಬಂದಾಗ ಎಲ್ಲಿದ್ದೀರಾ ಅಂತ ಗೊತ್ತಾಗೋದಕ್ಕೆ ಮೂಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡಿದೀರಾ ಅಂದ್ರೆ ಮೂಮೆಂಟ್ ರಿಜಿಸ್ಟರ್ ಮೇಂಟೈನ್, ಕ್ಯಾಶ್ ನಿಮ್ಮ ಹತ್ರ ಎಷ್ಟಿದೆ ಅಂತ ತೋರ್ಸೋದಕ್ಕೆ ಕ್ಯಾಶ್ ರಿಜಿಸ್ಟರ್ ಕೂಡ ಮೇಂಟೈನ್ ಮಾಡಿದೆ. ಟೋಟಲ್ ಇರ್ರೆಗ್ಯುಲಾರಿಟಿ ಇರ್ತಕ್ಕಂಥ ನಾವು ಬಹುಶಃ ಎಷ್ಟು ಆಫೀಸುಗಳು ವಿಸಿಟ್ ಮಾಡಿದ ಮೇಲೆ ಇವತ್ತು ಇವತ್ತು ನೋಡ್ತಾ ಇದೀವಿ, ಇದರಷ್ಟು ವರ್ಸ್ಟ್ ಇರ್ರೆಗ್ಯುಲರ್ ಆಫೀಸು ನಾವೆಲ್ಲೂ ನೋಡಿಲ್ಲ. ಅಷ್ಟು ಇರ್ರೆಗ್ಯುಲರ್ ರೆಕಾರ್ಡ್ಸ್ ನ ಮೇಂಟೈನ್ ಮಾಡಿದ್ದಾರೆ. ಹಾ, ನಾವು ಬಂದಾಗ ಕಂಟ್ರೋಲರು ಕೂಡ ನಮ್ಮ ಜೊತೆ ಒಂದು ಗಂಟೆಗೆ ಆಫೀಸ್ಗೆ ಎಂಟ್ರಿ ಆಗಿದ್ದಾರೆ. ಕೇಳಿದ್ದಕ್ಕೆ ಕರೆಕ್ಟ್, ನೀವು ಹೇಳಿದ ಎಕ್ಸ್ಪ್ಲನೇಷನ್ ಹೇಳ್ತಾ ಇದ್ದೀವಿ. ನಾವು ಅವ್ರು ಕೇಳಿದ್ದಕ್ಕೆ ನಾವಿಲ್ಲ ಎಲ್ಲಿ ಸೆಕ್ರೆಟರಿ ಕರೆದಿದ್ರು, ಸೆಕ್ರೆಟರಿಯೇಟ್ ಆಫೀಸ್ಗೆ ಹೋಗಿದ್ದೆ ಅಂತಂದು ಅವ್ರು ಹೇಳ್ತಾರೆ. ಆದ್ರೆ ಇಲ್ಲಿ ಬಂದು ನೋಡಿದ್ರೆ ಮೂಮೆಂಟ್ ರಿಜಿಸ್ಟರ್ ಅವ್ರದ್ದು ಎಂಟ್ರಿ ಇಲ್ಲ. ಆಫೀಸಲ್ಲಿ ಅವ್ರು ಎಲ್ಲಿಗೆ ಹೋಗಿದ್ದಾರೆ ಅಂತ ಒಂದು ಇನ್ಫಾರ್ಮೇಶನ್ ಇರೋದು. ಅವ್ರು ತಿಳ್ಕೋಬೇಕು, ಪಬ್ಲಿಕ್ ಸರ್ವೆಂಟ್ಸ್ ಆಗಿ ನಮ್ಮ ಕರ್ತವ್ಯ ಏನು, ಇದು ಪಬ್ಲಿಕ್ ಆಫೀಸ್, ಯಾರು ಬಂದ್ರು ಕೂಡ ಕೂಡ ಆನ್ಸರ್ ಹೇಳೋದಕ್ಕೆ ಯಾರಾದ್ರೂ ಒಬ್ರು ಇರ್ಬೇಕು ಅವ್ರ ಆಫೀಸ್. ಈಗ ಅವ್ರ ಚೇಂಬರ್ ನಲ್ಲಿ ಏನಿದೆ ಡಾಕ್ಯುಮೆಂಟ್ಸ್ ಏನು ಎತ್ತ ಪ್ರತಿಯೊಂದು ಇವಾಗ ನಾವು ಅದನ್ನ ವೆರಿಫೈ ಮಾಡ್ಬೇಕಾಗುತ್ತೆ. ಬಂದು ಸಾಹೇಬ್ರು ಈಗಾಗಲೇ ಡೀಟೈಲ್ ಆಗಿ ಹೇಳಿರೋ ಹಾಗೆ ಪ್ರತಿಯೊಂದು ಪಾಯಿಂಟ್ ಅಲ್ಲೂ ಕೂಡ ಎಷ್ಟೆಷ್ಟು ಅಲ್ಲಿ ಪಬ್ಲಿಕ್ ಮನಿ ಇನ್ವಾಲ್ವ್ ಆಗಿದೆ, ಏನೇನು ಅನಾಹುತಗಳಾಗಿದೆ ಅಂತ ಕಂಡುಹಿಡಿಬೇಕಾದ್ದು lokayukta ಕರ್ತವ್ಯ, lokayukta ಆಫೀಸ್ ಕರ್ತವ್ಯ. ಅದನ್ನ ಮಾಡೋದಕ್ಕೆ ಅವಕಾಶನೂ ಕೂಡ ಕೊಡ್ದಂಗೆ ಮಾಡಿರೋದು ನಿಜವಾಗ್ಲೂ ಪರಿಶೀಲನೆ ಮಾಡೋದಕ್ಕಾಗೋದಿಲ್ಲ. ಪರಿಶೀಲನೆ ಮಾಡ್ಬೇಕು ನಾವು.
Seven floor, fourth floor ಮಾತ್ರ
ಎಲ್ಲಾ ಫ್ಲೋರ್, ಫೋರ್ತ್ ಫ್ಲೋರ್ ಒಂದು ಬಿಟ್ಟು ಇನ್ ಎಲ್ಲಾ ಫ್ಲೋರ್ಗೂ ಲಾಕ್ ಮಾಡ್ಕೊಂಡು
ಇನ್ನೂ ತೆಗ್ದಿಲ್ಲ, ಒಂದೂವರೆ ಗಂಟೆ ಆಯ್ತು.
ಒಂದು ಈ ಎರಡೂವರೆ ಎರಡೂವರೆ ಆಗಿದೆ, ಇನ್ನ ಬಂದಿಲ್ಲ, ತೆಗ್ದಿಲ್ಲ. ನಾವ್ ಇನ್ನೂ ವೆಯ್ಟ್ ಮಾಡ್ತೀವಿ. ನಾಲ್ಕು ಗಂಟೆ ತನಕ ನಮ್ಮ ಆಫೀಸರ್ಸ್ ವೆಯ್ಟ್ ಮಾಡ್ತೀವಿ. ಹೋಗ್ಲಿಲ್ಲ ಅಂತಂದ್ರೆ ಅದನ್ನ ಯಾರು ಲಾಕ್ ತೆಗಿಬಾರ್ದು ನಾವು ಬರೋರು ಕೂಡ. ನಾಳೆ ದಿವಸ ಮತ್ತೆ ನಮ್ಮ ಆಫೀಸರ್ ಬಂದಾಗ ನಮ್ಮ ಎದುರಿಗೆ ತೆಗಿಬೇಕು ಅದನ್ನ ಲಾಕ್ ಅಂತಕ್ಕಂಥ ಒಂದು ನಿರ್ದೇಶನ ಕಂಟ್ರೋಲ್ ಕೂಡ ಕೊಟ್ಟು ಸಾಹೇಬರು ಇವತ್ತು
ಇಲ್ಲ, ಈಗ ಈಗ ಏನ್ ಮಾಡ್ತೀವಿ,
ಸೀಸೆ ಮಾಡ್ಬೋದು,
ಓಪನ್ ಮಾಡದೇ ಇದ್ರೆ ಸೀಲ್ ಮಾಡ್ತೀವಿ.
ಅರುಣ್ ಸರ್, ಸ್ವಲ್ಪ ಈ ಕಡೆ.
ಸೀಸ್ ಮಾಡಿ.
ಯಾಕೆಂದ್ರೆ ಒಳಗಡೆ ಏನಿದೆ, ಏನ್ ಇಟ್ಟಿದ್ದಾರೆ, ಅದ್ರದ್ದು ಪರಿಸ್ಥಿತಿ ಏನಿದೆ ಅನ್ನೋದು ನಮ್ಗೆ ಇನ್ನೂ ಗೊತ್ತಿಲ್ಲ. ಕಂಟ್ರೋಲರ್ ಹತ್ರ ಅವ್ರ ಹತ್ರ ಕೀ ಇದೆ ಏನಂದ್ರೆ, ಡೂಪ್ಲಿಕೇಟ್ ಕೀ ಇದೆ ಅಂತಂದ್ರೆ ಅವ್ರ ಹತ್ರ ಕೀ ಇಲ್ಲ. ತಗೊಂಡವನು ಇವ್ರಿಗೆ ಹೇಳಿ ಹೋಗಿಲ್ಲ, ಲಾಕ್ ಮಾಡಿ ಹಾಗೆ ಹೋಗ್ಬಿಟ್ಟ. So we will wait for a reason.
Inspect our officer, seize ಮಾಡಿ ಸೀಲ್ ಮಾಡಿ ಮತ್ತೆ ನಾಳೆ ಬಂದು ಟೆನ್ ತರ್ಟಿಗೆ ಬಂದು ಅದನ್ನ ಓಪನ್ ಮಾಡೋಣ. ಅವ್ರು ಏನ್ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಕೊಡಿ. ಆ ತರದ್ದು ಒಂದು ಡೈರೆಕ್ಷನ್ ಮಾಡಕ್ಕೆ. ಈಗ ನಾವೇನು ಅಬ್ಸರ್ವೇಷನ್ಸ್ ಮಾಡ್ತಾ ಇದ್ದೀವಿ, ಇದೆಲ್ಲ ಸ್ಪಾಟ್ ನಲ್ಲಿ ನಾವು ಕಂಡಂತ ಅಬ್ಸರ್ವೇಷನ್.
ಇನ್ನು ಒಳಗಡೆ
ಈ ಈಗ ಅವರಿಗೆ ಅಬ್ಜೆಕ್ಷನ್ಸ್ ಹಾಕ್ಲಿಕ್ಕೆ, ಕಾಮೆಂಟ್ಸ್ ಹಾಕ್ಲಿಕ್ಕೆ ಅವ್ರಿಗೆ ಅವಕಾಶ ಕೊಡ್ತೀವಿ. ಅವ್ರು ಬಂದು ಹೇಳಿ ಕೆಲವು ವಿಷಯಗಳಲ್ಲಿ ಇಲ್ಲ ಸರ್ ನಮ್ದು ಹೀಗಿತ್ತು ಹೀಗಿತ್ತು ಅಂದ್ರೆ ಒಪ್ಪಬಹುದಂತಹ ವಿಷಯಗಳನ್ನು ಒಪ್ತೀವಿ, ಒಪ್ಲಿಕ್ಕೆ ಬರದೇ ಇರುವಂತಹ ವಿಷಯಗಳನ್ನ ಅದ್ರ ಮೇಲೆ ಶೀಘ್ರ ಉಗ್ರ ಕ್ರಮ ಕೈಗೊಳ್ತೀವಿ. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ಎಲ್ಲಿ ಏನಾಗ್ತದೆ ಅಂತಂದ್ರೆ ಪಬ್ಲಿಕ್ ಆಫೀಸರ್, ಗವರ್ಮೆಂಟ್ ಆಫೀಸರ್ಸ್ ಇಂಥ ಜವಾಬ್ದಾರಿಯುತ ಒಂದು ಕೆಲಸ ಕೆಲಸದಲ್ಲಿ ಇರುವವರು, ಇವರು ಕಸ್ಟಮರ್ಸ್, ಟ್ರೇಡರ್ಸ್, ಕನ್ಸ್ಯೂಮರ್ ಅವ್ರದೆಲ್ಲ ಇಂಟ್ರೆಸ್ಟ್ ಇವ್ರ ಕೈಯಲ್ಲಿದೆ. ಇಂಥವ್ರು ಈ ತರ ಕೆಲಸ ಮಾಡ್ತಾರೆ ಅಂತಂದ್ರೆ ಎಷ್ಟು ಜನರಿಗೆ ಅದರಿಂದ ತೊಂದರೆ ಆಗ್ತದೆ, ಎಷ್ಟು ಜನರಿಗೆ ಇದರಿಂದ. ಯಾಕಂದ್ರೆ ಇವರು ಮೆಜರ್ಮೆಂಟ್ಸ್ ಗಳನ್ನು ಚೆಕ್ ಮಾಡ್ಬೇಕು, ವೇ ವೇಯಿಂಗ್ ಮಷಿನ್ಸ್ ಗಳನ್ನು ಚೆಕ್ ಮಾಡ್ಬೇಕು, ಪೆಟ್ರೋಲ್ ಬಂಕ್ಗಳನ್ನು ಹೋಗಿ ಸರಿಯಾಗಿ ಪೆಟ್ರೋಲ್ ಕೊಡ್ತಾ ಇದ್ದಾರೆ ಅಂತ ಚೆಕ್ ಮಾಡ್ಬೇಕು. ಇವರು ಏನ್ ಫೋರ್ಫೀಟ್ ಮಾಡಿದ್ದಾರೆ, ಏನ್ ಪೆನಲ್ಟಿ ಹಾಕಿದ್ದಾರೆ, ಎಲ್ಲಿದೆ ರಿಸೀಟ್ಸ್ ಅಂತ ಕೇಳಿದ್ರೆ ಇಲ್ಲಿ ತನಕ ಉತ್ತರ ಇಲ್ಲ.
ಅಧಿಕಾರಿಗಳು, ಪಬ್ಲಿಕ್ ಸರ್ವೆಂಟ್ಸ್, ನೀವುಗಳೇ ಹಿಂಗ್ ಮಾಡಿದ್ರೆ ಏನ್ ಉತ್ತರ ಹೇಳ್ತೀರಿ? ಸರ್ಕಾರಕ್ಕೆ ಬರೆಯೋಣ, ಸಾಕು ಸರ್ವಿಸ್, ಸರ್ವಿಸ್ ಸಾಕು. ಇನ್ನ ಫೋರ್ ಇಯರ್ಸ್ ಇದೆ, ಇನ್ನ ಫೋರ್ ಇಯರ್ಸ್ ಜನ ನಿಮ್ಮನ್ನ ಹೆಂಗೆ ಸಹಿಸ್ಕೊಳ್ಳಿ ಹಿಂಗ್ ಮಾಡಿದ್ರೆ? ತಗೊಂಡಿದ್ದಾರಲ್ಲ ಎಲ್ಲ ತಗೊಂಡಿದ್ದಾರೆ ತಗೊಂಡಿದ್ದಾರೆ ಸರ್ ಎಲ್ಲ. ಅದು ತಗೊಂಡು ಫೋಟೋ ಮೂರು ಫೋಟೋ ತಗೊಂಡಿದ್ದಾರೆ. ಆಮೇಲೆ ಅದಕ್ಕೆ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ, ಹೋಗ್ತಾರೆ ಸೈನ್ ತಗೊಂಡು ಗೊತ್ತಾಯ್ತಾ? ಇಷ್ಟೇ ಮೇಂಟೈನ್ ಮಾಡಿರೋದು ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾಕ್ಟ್ ಮಾಡಿ ಜೆರಾಕ್ಸ್ ಮಾಡಿ ಜೆರಾಕ್ಸ್ ಮಾಡಿಸಿ.
ಒಂದೊಂದೇ ಕೇಳ್ಕೊಂಡು ಹೇಳ್ತಾ ಇದ್ದೀನಿ ಫಸ್ಟ್ ಫಸ್ಟ್.
ಹಾ, ಕೇಳಿ ಕೇಳಿ ಕೇಳಿ. ಒಂದು ಲಕ್ಷ ಎಕ್ಸ್ಟ್ರಾ ತಗೊಂಡ್ಬನ್ನಿ.
ಹ್ಞೂ ಸರ್, ಇವ್ರದ್ದು ಆನ್ಲೈನ್ ಪೇಮೆಂಟ್ ಏನಿಲ್ಲ ಸರ್, ಎಲ್ಲ ಕ್ಯಾಶ್ ಅಂಡ್ ಕ್ಯಾರಿ. ಅಪ್ಲಿಕೇಶನ್ ಇಲ್ಲಿಗೆ ಬಂದು ಹಾಕ್ಬೇಕಂತ ಸರ್. ಆನ್ಲೈನ್ ಅಪ್ಲಿಕೇಶನ್ ಎಲ್ಲೂ ಇಲ್ಲ ಸರ್ ಫೆಸಿಲಿಟಿ.
ಮೊಬೈಲ್ ಚೆಕ್ ಮಾಡಿದ್ರ?
ಹಾ, ಮೊಬೈಲ್ ಚೆಕ್ ಮಾಡಿದೆ ಸರ್, ವಾಟ್ಸಪ್ ಎಲ್ಲ ವಾಟ್ಸಪ್ ಪ್ರತಿಯೊಂದು ವಾಟ್ಸಪ್ ಚೆಕ್ ಮಾಡಿದೆ ಸರ್. ಅದ್ರಲ್ಲಿ ಯಾವ್ದೋ ಬ್ರೋಕರ್ದು ಕಾಂಟ್ಯಾಕ್ಟ್ ಇಲ್ಲ. ಕೊಡಿಲಿ ವಾಟ್ಸಪ್ ಸರ್, ಇಲ್ಲಿ ಓಪನ್ ಮಾಡಿ ವಾಟ್ಸಪ್ ಫಸ್ಟ್ ಚೆಕ್ ಮಾಡಿದೆ ಸರ್. ಇನ್ನೊಂದು ಸರ್ ಆಮೇಲೆ ಪ್ರತಿಯೊಂದು ಕೇಳಿದೆ ಸರ್, ಯಾರು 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 ಯಾರು. ಬ್ಯಾಂಕ್ ಅಕೌಂಟ್ ಒಂದಿತ್ತು, ಅದು ಚೆಕ್ ಮಾಡಿದೆ, ಐವತ್ತೆಂಟು ಸಾವಿರ ಇದೆ. ಒಂದು ಹೋಮ್ ಲೋನ್ ಮಾಡಿಸಿ.
ಏನ್ ನಿಮ್ಮ ಹೆಸರು?
ಸುರೇಶ್.
ಎಷ್ಟು ದಿವಸ ಆಯ್ತು ಸರ್ವಿಸ್ ಇಂದ?
ಮೂರು ಮೂರು.
ಅಲ್ಲ ಸರ್, ನೀವು ಹೋಗ್ಬಿಟ್ಟು ಬೀಗ ಹಾಕೊಂಡು ಹೋಗ್ಬಿಟ್ರಿ.
ಬ್ಯಾಂಕ್ ಆಟೋ ಮಾಡಿಕೊಂಡು ಬ್ಯಾಂಕ್ ಹೋಗಿ ಕಟ್ಬಿಟ್ಟು.
ನಿಮ್ಗೆ ವೆಹಿಕಲ್ ಕೊಟ್ಟಿಲ್ವಾ?
ಇಲ್ಲ ಸರ್.
ನಿಮ್ಗೆಲ್ಲ ವೆಹಿಕಲ್ ಇಲ್ವಾ? ಅದರಿಂದ ಚೆನ್ನಾಗಿತ್ತಲ್ಲ.
ಅಸಿಸ್ಟೆಂಟ್ ಕಂಟ್ರೋಲರ್ ನಮಗೆ.
ಅದು ಇಂಥ ಮಹಾನ್ ಭಾವನ ಬೋರ್ಡ್ ಹಾಕೊಂಡಿದ್ದೀರಲ್ಲ, ಆ ಬೋರ್ಡ್ ಬರ್ತಿರ್ಬೇಕಲ್ಲ.
ಬ್ಯಾಂಕ್ ಹೋಗಿದ್ದು.
ಬ್ಯಾಂಕ್ ಹೋಗಿದ್ರು. ಇದೆಲ್ಲೇ ಮೂವ್ಮೆಂಟ್ ರಿಜಿಸ್ಟರ್
ಮೂವ್ಮೆಂಟ್ ಇಲ್ಲ. ಮೂವ್ಮೆಂಟ್ ರಿಜಿಸ್ಟರ್ ಬರ್ದಿದ್ದೀರಾ?
ತೆಗಿಯ
ಬರ್ದಿದ್ದೀರಾ? ಕೊಡಿ.
ತೆಗೀರಿ,
ಎಲ್ಲಿದೆ?
ಬರ್ರಿ ತೆಗೀರಿ.
ಹಾ,
Movement register, cash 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 declaration,
cash register attendance pen ಹಾಕೊಂಡಿದ್ದೆ ಬೆಳಗ್ಗೆ.
ನೋಡಿ,
ಪೆನ್ ಹಾಕಿಲ್ಲ.
cash declaration
ಇಲ್ಲ ಇಲ್ಲ ಸರ್.
ಅಲ್ಲಿ ಅಲ್ಲಿ
ಅದಲ್ಲಪ್ಪ, ಈ ಕ್ಯಾಶ್ ಯಾವ ಕಲೆಕ್ಟ್ ಮಾಡೋದು ಅದಲ್ಲ. ನೀವು ದಿನ ಬಂದ್ರೆ ನಿಮ್ಮ ಹತ್ರ ಎಷ್ಟಿದೆ?
ಹೋಗಿ ಅದು ಫೋನ್ ಕೊಟ್ಟು ಕಳಿಸ್ತೀನಿ, ಪೊಲೀಸ್ ಫೋನ್
ಇದೆ ಸರ್, ನಮ್ಮ ಹೆಸರು ಸುರೇಶ.
ಫೋನ್ ಮಾಡಿದ್ರಂತೆ, ಅವ್ನು ಯಾರು ಒಂದ್ ವಾರ ಕೊಡ್ತೀನಿ ಅಂತ. ಆಯ್ತು ಬರ್ತೀವಿ ಕೊಡಿ,
ಸಾಲಲ್ವಲ್ಲಪ್ಪ ಅಂತ ಹೇಳ್ತಿದ್ವಿ. ಈಗ ಇಟ್ಕೊಂಡ್ರಿ ಸರ್, ಕೊಡ್ತೀವಿ, ಇವಾಗ ಇಷ್ಟು ಇಟ್ಕೊಳ್ಳಿ ಅಂತ ಲೊಕೇಶನ್ ಕಳಿಸ್ತಾರಂತೆ.
ಆಮೇಲೆ ಕೊಡ್ತೀವಿ.
ಆ ಲೊಕೇಶನ್
ಅಟೆಂಡೆನ್ಸ್
ಹ್ಞೂ ಸರ್, ಒಬ್ಬರೇ ಸರ್ ಅವರು ಮತ್ತೆ
ಅವನು ಕರ್ಕೊಂಡು ಹೋಗ್ಬೇಕು ಜೊತೆಲಿ.
ತಾಂತ್ರಿಕ ಸಹಾಯಕ ನೀವೆಲ್ಲ ಹೋಗಿದ್ದೀರಿ?
ಅವ್ರು ಇಲ್ಲ ಸರ್, ಖಾಲಿ.
ನಿಮ್ಮ ತಾಂತ್ರಿಕ ಸಹಾಯಕರು
ಖಾಲಿ ಗೊತ್ತಿಲ್ಲ.
ನಿಮ್ಮ ಹೆಸರು ಏನ್ರಿ?
ಸುರೇಶ್.
ಸುರೇಶ್. ಬೆಳಗ್ಗೆ ಎಷ್ಟೊತ್ತು ಬಂದ್ರಿ ನೀವು? ಇಲ್ಲಿ ಮೂವ್ಮೆಂಟ್ ರಿಜಿಸ್ಟರ್ ಎಲ್ಲಿ ಸೈನ್ ಹಾಕಿದ್ರಿ?
ಕ್ಯಾಶ್ ಇದು ಕ್ಯಾಶ್ ಕ್ಯಾಶ್
ನೀವೆಲ್ಲಿ ರೆಮಿಟೆನ್ಸ್ ಹೋಗಿದ್ರೆ?
ಇನ್ನೂರ ಐವತ್ತು ರೂಪಾಯಿ ಅಷ್ಟೇ ಇದು ಚೆಕ್ ಮಾಡಿದ್ರ?
ಹ್ಞೂ ಸರ್, ಇಲ್ಲೇ ಇದೆ.
ಇಲ್ಲ ಇಲ್ಲ.
ಅಷ್ಟೇ ಇದೆಯಾ?
ಇದು ಆರ್ನೂರು ರೂಪಾಯಿ ಡೆಪಾಸಿಟ್ ಮಾಡಿದ್ರು ಅಂತ ಒಂದು ಸ್ಲಿಪ್ ಕೊಟ್ಟು ಎಲ್ಲ ಇನ್ನೊಂದು ಸ್ಲಿಪ್ ಕೊಟ್ಟು
ಆರ್ನೂರು ರೂಪಾಯಿ ಇವತ್ತು ಫೀಸ್, ಆಟೋ ಫೀಸ್.
ಆರ್ನೂರು ರೂಪಾಯಿ ಎಕ್ಸ್ಟ್ರಾ ಇತ್ತು ಸರ್. ಅದು ಎಕ್ಸ್ಪ್ಲನೇಷನ್ ಕೇಳಿದಕ್ಕೆ ಒಂದು ಚಲನ್ ಕೊಟ್ಟು ಆರ್ನೂರು ರೂಪಾಯಿ.
ಎಲ್ಲ ಇದೆಯಾ?
ಕೊಟ್ಟಲ್ಲ ಕೊಟ್ಟಲ್ಲ, ಇಲ್ಲ ಇಲ್ಲ ಇವತ್ತು.
ಅದೆಲ್ಲಪ್ಪ ಪ್ರಿಂಟ್
ಸರಿ, ಇದು ಎಲ್ಲ ಬರ್ದಿದ್ದೀರಾ ನೀವು.
ಪರ್ಸು ಎ ಟಿ ಎಂ ಏನೂ ಇಲ್ಲ.
ಆಫೀಸಿಗೆ ಬಂದಾಗ ನಿಮ್ಮ ಹತ್ರ ದುಡ್ಡು ಎಷ್ಟಿತ್ತು ಅಂತ ಬರ್ದಿದ್ದೀರಾ.
ಆ ಬ್ಯಾಂಕ್ ಎಲ್ಲಿ ದುಡ್ಡು ಎಷ್ಟಿದೆ?
ವಾಪಸ್ ಹೋಗುವಾಗ ಎಷ್ಟಿತ್ತು?
ದುಡ್ಡು ಐವತ್ತಾರು ಸಾವಿರ ಕಟ್ಟವ್ ಸರ್.
ಹೌದು,
ಇದು ಎಲ್ಲಿ ಸರ್ ಡೆಪಾಸಿಟ್ ಮಾಡಿರೋದು?
ಇಲ್ಲಿ ಇಲ್ಲಿ ಸಂಗೀತ.
ಇಲ್ಲ
ಇದಲ್ಲ, ಇದು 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 ಹಾಕಿದೆ.
ಆರ್ನೂರು ರೂಪಾಯಿ ಎಲ್ಲಿದೆ?
ಇದು ಆಗ್ಲಿ ಸರ್, ಕ್ಯಾಶ್ ಎಕ್ಸ್ಟ್ರಾ ಕ್ಯಾಶ್ ಇತ್ತಲ್ಲ, ಆರ್ನೂರು ರೂಪಾಯಿಗೆ ಹಾಕ್ಕೊಟ್ಟವ್ರು.
ಅಲ್ಲ, ಇದನ್ನ ಎಷ್ಟು ಇಂಟೆಲಿಜೆಂಟ್ ಆಗಿ ಮಾಡಿದಾರೆ ನೋಡಿ. ಎಂಟ್ರಿ ಬಂದಾಗ ಎಷ್ಟಿತ್ತು ಅಂತ, ವಾಪಸ್ ಹೋಗುವಾಗ ಎಷ್ಟಿತ್ತು ಅಂತ
ಇದು ಮಾಡೋದು ಯಾರು ಮಾಡೋದು
ಹಾ, ಆಯ್ತು, ಬರೀ.
ಗೊತ್ತಿಲ್ಲ. ಸರ್ಕಿನ ಸರ್ಕಾರದಿದೆ, ತೆಗೆದು ನೋಡ್ಬೇಕಾಗುತ್ತೆ. ಬಂದಾಗ ಎಷ್ಟು, ಹೋದಾಗ ಎಷ್ಟು ಅಂತ ಬರೀಬೇಕು.
ಹಾ,
ಇಲ್ಲಿ ಇಲ್ಲ, ಏನು
ನೀವು ಬಂದಾಗ ಇಷ್ಟಿತ್ತು,
ಡೆಪಾಸಿಟ್ ಮಾಡಕ್ ಹೋಗಿರೋದು.
ಇದು ಯಾವುದು?
ಸಾವಿರದ ಆರ್ನೂರ ಐವತ್ತಿತ್ತು, ಹೋಗುವ ಹತ್ತು ಸಾವಿರ ತಗೊಂಡು ನಮ್ಗೇನ್ ಗೊತ್ತಾಗುತ್ತೆ?
ಇದು ಆರ್ನೂರು ರೂಪಾಯಿ ಎಕ್ಸ್ಟ್ರಾ ಇತ್ತಲ್ಲ. ಚೆಕ್ ಮಾಡಿದಾಗ ಇದು ಆರ್ನೂರು.
ಇವಾಗ ಹಾಕ್ಕೊಟ್ಟಿದ್ದಾನೆ. ಯಾರು ಕೊಟ್ಟಿದ್ದು ಇದು ಫೀಸು? ಆರ್ನೂರು ರೂಪಾಯಿ ಯಾರು ಕೊಟ್ಟೆ? ಯಾರು ಕೊಟ್ಟೆ ಆರ್ನೂರು ರೂಪಾಯಿ ಬಿಲ್ಲು?
ಅಲ್ಲ ಸರ್, ಸರ್ಕಾರಿ ಫೀಸ್ ಕಲೆಕ್ಟ್ ಮಾಡಿಲ್ಲ ಸರ್.
ಎಲ್ಲಿ ಅದು ತೋರ್ಸೋದು?
ಇವತ್ತು ಬೆಳಗ್ಗೆ.
ರೆಮಿಟ್ ಆಗಿದೆ, ಚೆಕ್ ಮಾಡಿ, ಚೆಕ್ ಮಾಡಪ್ಪ.
ಇಲ್ಲ, ಇದು ಅದೇ ಪ್ರಿಂಟ್ ತೆಗಿಬೇಕು.
ಬ್ಯಾಂಕಿಗೆ ರೆಮಿಟ್ ಮಾಡಿ ಇಲ್ಲ
ಮೂವ್ಮೆಂಟ್ ರಿಜಿಸ್ಟರ್ ಆಗಿದೆ ಅಣ್ಣ? ಮೂವ್ಮೆಂಟ್ ರಿಜಿಸ್ಟರ್ ಇಲ್ಲ ಅಣ್ಣ, ಮೂವ್ಮೆಂಟ್ ರಿಜಿಸ್ಟರ್ ಇಲ್ಲ ಅಣ್ಣ.
ಇದೆ ಅಂತಾರೆ, ಹುಡುಕ್ತಾ ಇದ್ದಾರೆ.
ಉಪಲೋಕಾಯುಕ್ತ ಸಾಹೇಬ್ರ ಕಣಯ್ಯ, ಸಾಹೇಬ್ರು ಉಪಲೋಕಾಯುಕ್ತರ ಸಾಹೇಬ್ರು.
ನೋಡ್ತೀನಿ ನಾನು, ತೋರ್ಸು, ನೋಡ್ಬೇಕಲ್ಲ.
ಮೂವ್ಮೆಂಟ್ ರಿಜಿಸ್ಟರ್
ಬಾಯ್ಲಿ ತೆಗಿ ಬಾಯ್ಲಿ.
ಹ್ಯಾಂಗ ನೋಡ್ತಾರ ಬಾ.
ಮತ್ತು ಮೂವ್ಮೆಂಟ್ ರಿಜಿಸ್ಟರ್ ಚೆಕ್ ಮಾಡಮ್ಮ. ಮೂವ್ಮೆಂಟ್ ರಿಜಿಸ್ಟರ್ ತೆಗಿಯಪ್ಪ.
ಅವ್ನು ಬಂದ ಅಲ್ಲೊಬ್ರು
ಏರಿ ಸಾಹೇಬ್ರು ಕೇಳಂದ್ರಲ್ಲ ಅವಾಗ. ತೆಗಿ ಬೇಗ.
ಇನ್ನೊಬ್ರು ಬಂದ್ರ?
ಮೂವ್ಮೆಂಟ್ ರಿಜಿಸ್ಟರ್
ಈಗ ಯಾರು ಬಂದಿರೋದು? ನಮ್ಮ ಆಫೀಸರ್ ಯಾರು?
ಇಲ್ಲೇ
ಅಲ್ಲ, ನಮ್ಮ ಜುಡಿಷಿಯಲ್ ಆಫೀಸರ್ ಯಾರು?
ಸರ್ ಇದ್ರು ಸಾಹೇಬ್ರು ಎಂಕ್ವೈರಿ ಮಾಡಿ.
ಯಾರು? ಅನಿತಾ. ಡೀಟೇಲ್ ಚೆಕ್ ಮಾಡಿ ನೋಡಿ. ಕ್ಯಾಶ್
ಇದೆಯೋ ಇಲ್ವಾ? ಮೂವ್ಮೆಂಟ್ ರಿಜಿಸ್ಟರ್ ಇಲ್ಲ. Try to search after uh, thorough questioning, he said no movement register. Thank you.
Field work, field work.
ಇದು ಬಂದ್ ಮಾಡ್ತೀನಿ, ಟ್ಯಾಬ್ಲೆಟ್ ಎಲ್ಲ ಸೀಸ್ ಮಾಡ್ತೀನಿ. ಯಾರು ಬಂದಿಲ್ಲ ಅದೆಲ್ಲ ಸೀಸ್ ಮಾಡ್ಕೊಂಡು
ಬಂದಿಲ್ಲದೆ ಸೀಸ್ ಮಾಡಿ, ಬಂದಿಲ್ಲ.
ಈಗ ಹಾಕಿ ನಮ್ಮನ್ನು ಹಾಕ್ಸಿ, ನಾಳೆ ಬೆಳಗ್ಗೆ ನಮ್ಮ ತೆಗಿಯಂಗಿಲ್ಲ. ಪೊಲೀಸರಿಗೆ ಸೀಸ್ ಮಾಡ್ತಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.